ಒಂದು, ಒಂದು, ಎರಡು, ಮೂರು. ಈಗ ತಾನೇ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಅಚ್ಚುಮೆಚ್ಚಿನ BRC coordinator ಸಾಹೇಬರಾಗಿರುವಂತಹ, ಯಾವಾಗಲೂ ಸದಾ ಹಸನ್ಮುಖಿಗಳು. ನಾವೇನೇ ಇವತ್ತು ಈ ಶಾಲೆಗೆ ಬಂದು ಇಷ್ಟೆಲ್ಲ ಕಾರ್ಯಕ್ರಮ ಮಾಡ್ತಾ ಇದೀವಪ್ಪ ಅಂತಂದ್ರ ಅದಕ್ಕೆ ಬೆನ್ನೆಲುಬಾಗಿ ನಿಂತು ನಮ್ಮ ಮಾರ್ಗದರ್ಶನ ಮಾಡ್ತಾ ಇರುವಂತಹ ನಮ್ಮ ಕ್ಷೇತ್ರ ಸಮನ್ವಯಾಧಿಕಾರಿ ಇರುವಂತಹ ಶ್ರೀಯುತ ದರಿಕಾರ್ ಸಾಹೇಬರಿಗೆ ಚಪ್ಪಾಳೆ ಮೂಲಕವಾಗಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸಾಹೇಬ್ರಿಗೆ ಕುಂಕುಮ. ಅದೇ ರೀತಿ ಇನ್ನೊಂದು ಖುಷಿಯಾದ ವಿಷಯ ಏನಪ್ಪಾ ಅಂತಂದ್ರ, ನಮ್ಮ ಗುಡಿಹಾಳ ಗ್ರಾಮದೊಳಗ ಕೆಲವೊಂದಿಷ್ಟು ಮಕ್ಕಳು ಏನಪ್ಪಾ ಅಂದ್ರೆ ದಿವ್ಯಾಂಗ ಮಕ್ಕಳು ಅಂತದ. ಅಂದ್ರೆ ಕೆಲವೊಬ್ರು ನಡ್ಯಾಕ್ ಬರೋದಿಲ್ಲ, ಕೆಲವೊಬ್ರಿಗೆ ಕಿವಿ ಕೇಳೋದಿಲ್ಲ, ಕೆಲವೊಬ್ಬರಿಗೆ ಮಾತು ಬರೋದಿಲ್ಲ, ಕೆಲವೊಬ್ರು ಅಂತ ಮಕ್ಕಳಿಗೆ ಸುಮಾರು ಎಷ್ಟೋ ವರ್ಷಗಳ ಅವ್ರ ಶಾಲೆ ಒಳಗೆ ಹೆಸರಿದ್ರು ಸಹ ಅವ್ರಿಗೆ UDID card ಮಾಡಿಸಿದ್ರು. ಈಗ ನಾವು ಒಂದು ಹೆಡ್ ಮಾಸ್ಟರ್ ಆದ್ಮೇಲೆ ನಾವು UDID card ಮಾಡಿಸಿ ಅವ್ರಿಗೆ ತಿಂಗಳ ತಿಂಗಳ ರೊಕ್ಕ ಬರುವಂಗ ಮಾಡಿಸಿವಿ. ಅದು ಒಂದ್ ಕಡೆ. ಇನ್ನೊಂದು, ನಮ್ಮ ಸರ್ಕಾರದಿಂದ ಪ್ರತಿ ವರ್ಷ ಆ ಮಕ್ಕಳಿಗೆ ಏನಪ್ಪಾ ಅಂದ್ರೆ ಒಂದು ಸ್ಕಾಲರ್ಶಿಪ್ ಬರ್ತಾ ಇದೆ. ಆ ಒಂದು ಕಾರ್ಯಕ್ರಮವನ್ನ ನಮ್ಮ ಒಂದು ವಿನಂತಿ ಮೇರೆಗೆ ನಮ್ಮ BRT, ನಮ್ಮ ಪ್ರೀತಿಯ ಮಾವನವರು SS Ramdas ಸಾಹೇಬರು ಅವ್ರು ಏನ್ ಮಾಡಿದ್ರಪ್ಪ ಅಂದ್ರೆ ಈ ಸರ್ತಿ ನಮ್ಮ ಶಾಲೆಗೆ 17,500 ರೂಪಾಯಿ ಎಲ್ಲ ಮಕ್ಕಳಿಗೆ ಏನಪ್ಪಾ ಅಂದ್ರೆ ಕೊಡುವಂತ ಒಂದು ಕ್ರಿಯಾ ಯೋಜನೆ ಮಾಡಿದಾರ. ಅದು ಬಂದ ಮೇಲೆ ನಾವು ಆ ತಂದೆ ತಾಯಿಗಳಿಗೆ ಯಾರಿಗೆ ಎಷ್ಟು ಬಂದದ ನಾವು ಕರೆದು ಕೊಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. ಅದಕ್ಕ ಅವ್ರು ನನಗೆ ಸಪೋರ್ಟ್ ಮಾಡಿ ಏನಪ್ಪಾ ಅಂದ್ರೆ ನಮ್ಮ ಕಡೆ ಮಾಹಿತಿ ತಗೊಂಡು ಎಲ್ಲ ಯುಡೈಸ್ನ್ಯಾಗ ಹಾಕು ಹೆಂಗ್ ಹಾಕ್ಬೇಕು ಎಲ್ಲ ಪ್ರತಿಯೊಂದು ಮಾರ್ಗದರ್ಶನ ಮಾಡಿದಾರ. ಅವರನ್ನು ಸಹ ಈಗ ನಾನು ಅಭಿನಂದನಾ ಪೂರ್ವಕವಾಗಿ ಚಪ್ಪಾಳೆ ಮೂಲಕವಾಗಿ ಅವರಿಗೆ ರಾಮದಾಸ್ ಸಾಹೇಬರಿಗೆ ನಾನು ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಈಗ ಏನಪ್ಪಾ ಅಂದ್ರೆ ಇವತ್ತಿನ ಜನರೇಷನ್ ಒಳಗೆ ಏನಾಗಿದೆಪ್ಪ ಅಂತ ತಂದೆ ತಾಯಿ ಅನ್ನುವಂತ ಒಂದು ಮಹತ್ವ ಅದು ಎಲ್ಲೋ ಮರೆಯಾಗಿ ಹೋಗ್ತಾ ಇದೆ. ನಾವು ಏನಿಯನ್ನ ಮ್ಯಾಗ ಹತ್ತಿ ಮ್ಯಾಗ ಏರಿದ ಮ್ಯಾಗ ಅದು ಏನೇನು ಒದ್ರ ಒಂದಲ್ಲ ಒಂದ್ ಕಾಲಕ್ಕೆ ನಾವು ಕೆಳಗಿಡದ ಬದುಕ್ಬೇಕಲ್ಲ. ಮ್ಯಾಗ ಅಲ್ಲೇ ಎಷ್ಟು ದಿವ್ಸ ಇರಕಾಗತ್ತ? ಮ್ಯಾಗ ಎಲ್ಲ ಸಿಗುದಿಲ್ಲ. ಮ್ಯಾಗ ಎಲ್ಲ ಸಿಗುತ್ತಾನ? ಹೌದಲ್ಲ, ಯಾವ್ದು ಮ್ಯಾಗ ಸಿಗುದಿಲ್ಲ. ಒಂದಲ್ಲ ಒಂದ್ ನೀರ್ ಕುಡಿಯಾಕರ ಬರ್ಬೇಕು, ಎರಡಕರ ಬರ್ಬೇಕು, ಆಮೇಲೆ ಸತ್ತ ಮ್ಯಾಗ ಉಗ್ಯಾಕರ ಕೆಳಗ್ ಬರಬೇಕು. ಅದಕ್ಕ ನಾವು ಏನ್ ಮಾಡ್ಬೇಕು, ತಂದೆ ತಾಯಂದಿರನ್ನ ಗುರುಗಳನ್ನ ಎಂದೂ ಮರಿಬಾರದು. ಅದಕ್ಕ ಆ ನಿಟ್ಟಿನೊಳಗ ನಮ್ಮ ಒಂದು ಶಾಲೆ ಒಳಗ ಇವತ್ತು 7ನೇ ತರಗತಿ ಮಕ್ಕಳು ಅವ್ರು ನಮ್ಮ ಶಾಲೆಯಿಂದ ಬಿಟ್ಟು ಹೋಗುವಾಗ ಏನಂದ್ರ ನಮ್ಮ ರೀತಿ ನಡತೆ, ಇವತ್ತು ಅವ್ರ ಡ್ರೆಸ್ ನೋಡ್ರಿ, ಈತ ಅವ್ರ ಉಡುಗೆ ನೋಡ್ರಿ, ತೊಡುಗೆ ನೋಡ್ರಿ, ಅವ್ರ ಮಖದ ಮ್ಯಾಗ ಒಂದು ಕಳ ನೋಡ್ರಿ, ಹೌದಲ್ರಿ? ಅದು ಇದು ಯಾವಾಗಲೂ ಉಳಿಬೇಕು ಅನ್ನುವಂಥ ಒಂದು ಆಸೆಯಿಂದ ಇವತ್ತ ಆ ಮಕ್ಕಳಿಗೆ ಒಂದು ಎಲ್ಲ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅದಕ್ಕೆ ಆ ಮಕ್ಕಳನ್ನ ಕಳಿಸೋದು ನಮಗೂ ಸಹ ಮನಸ್ಸಿನಾಗಿಲ್ಲ. ಆದ್ರೂ ಅವರು ಹೋಗಿ ಅವ್ರ ಮುಂದಿನ ಜೀವನ ಚಂದ ಮಾಡ್ಕೊಲಿ, ಅವ್ರ ತಂದೆ ತಾಯಿಗೆ ಹೆಸರು ತರುವಂತ ಮಕ್ಕಳು ಅವ್ರು ಆಗ್ಲಿ, ಆಮೇಲೆ ನಮ್ಮ ಶಾಲೆಯ ಕೀರ್ತಿಯನ್ನ ಆ ತರುವಂತ ಮಕ್ಕಳು ಅವರೆಲ್ಲ ಆಗ್ಲಿ. ಮತ್ತ ಇವತ್ತಿಗೆ ನಮ್ಮ ನಿಮ್ಮ ಸಂಬಂಧ ಕೊನೆ ಅಲ್ಲ, ಅದು ನಾ ಈಗ ಹೇಳ್ತೇನೆ. ನೀವು ಮುಂದೆ ನಿಮಗೆ ಬೇಕಾದ ತ್ರಾಸಿರ್ಲಿ, ಬೇಕಾದ ನಿಮಗೆ ಏನೇ ಗೊತ್ತಾಗ್ಲಿಲ್ಲ ಅಂತಂದ್ರು ಅವಾಗ ನಾವು ನಿಮ್ಮ ಜೊತೆಯಲ್ಲಿ ನಿಮಗೆ ಬೆನ್ನೆಲುಬಾಗಿ ಯಾವಾಗಲೂ ಇದ್ದೇ ಇರ್ತೇವೆ ಅನ್ನುವಂತ ಒಂದು ಮಾತನ್ನ ಈ ಮೂಲಕ ತಮಗೆಲ್ಲರೂ ಹೇಳ್ತಾ, ಅದಕ್ಕ ಈಗ ಪಾದಪೂಜೆ ಕಾರ್ಯಕ್ರಮ ಇರ್ತದ. ಆ ಪಾದಪೂಜೆ ಒಳಗ ನಾನು ನಮ್ಮ ತಂದೆ ತಾಯಂದಿರಿಗೆ ಕರ್ಕೊಂಡ್ ಬಂದಿದ್ದೇನೆ. ನಾನು ಸಹ ನಮ್ಮ ಅವ್ವ ಅಪ್ಪಾಗ ಪಾದಪೂಜೆ ಮಾಡ್ತೇನೆ. ಅದ್ರ ಜೊತೆಗೆ ಇಲ್ಲಿದ್ದಂಥ ವೇದಿಕೆ ಮೇಲಿದ್ದಂಥ ಎಲ್ಲ ಗುರು ಹಿರಿಯರು ಮಕ್ಕಳಿಗೆ ಯಾವ ರೀತಿ ಪಾದಪೂಜೆ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ಬೇಕು. ತೀತ ನಾ ಆ ಕಡೆ ಪಾದಪೂಜೆ ಮಾಡ್ತಿರ್ತೇನೆ, ಅದೇ ರೀತಿ ನೀವು ಅಲ್ಲಿದ್ದಂಥ ಶಿಕ್ಷಕರು ಏನ್ ಮಾಡ್ಬೇಕ, ಯಾವ ರೀತಿ ಪಾದಪೂಜೆ ಮಾಡ್ಬೇಕು ಅನ್ನೋದನ್ನ ಹೇಳ್ಕೊಡ್ಬೇಕು. ಆಚೆ ಮುಂಚಿತವಾಗಿ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ಒಂದು ಮಾತ. ಹ್ಮ್ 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 ಸಾಹೇಬ್ ಮಾತಾಡಕ್ ಕೊಟ್ಟು ಸಾಹೇಬ್. ಓಕೆ, ಖಂಡಿತ ಖಂಡಿತ. ಓಕೆ, ಅದಕ್ಕ ಈಗ ಕಾರ್ಯಕ್ರಮದಲ್ಲಿ ಒಂದು ಚಿಕ್ಕ ಬದಲಾವಣೆ. ಖರೆ ಅಂತಂದ್ರೆ ಈಗ ಎಲೆಕ್ಷನ್ ಡ್ಯೂಟಿ ಸ್ಟಾರ್ಟ್ ಇವತ್ತಿಂದ. ಅದಕ್ಕ ನಮ್ಮ ಸಾಹೇಬ್ರು ಆಕ್ಚುಲಿ ಭಾಳ ಬ್ಯುಸಿ ಅದಾರ. ಆದ್ರೂ ಆ ಸಾಹೇಬ್ರು ನೀವು ಬರಬೇಕಂತ ಹೇಳಿ ನಾನು ಭಾಳ ಅಂದ್ರೆ ಭಾಳ ವಿನಂತಿ ಮಾಡ್ಕೊಂಡಿದ್ದಕ್ಕೆ ಅವ್ರು ನಮ್ಮ ಪ್ರೀತಿಗೆ ಅಭಿಮಾನಕ್ಕೆ ಬಂದಿದಾರ. ಅದಕ್ಕ ಅವ್ರು ನಾವ್ ಏನ್ ಕೊಟ್ಟರು ಕಡಿಮೆ. ಅದಕ್ಕ ನಮ್ಮ ಪ್ರೀತಿಯ ದರಿಕಾರ್ ಸಾಹೇಬರಿಗೆ ಮತ್ತು ನನ್ನ ಪ್ರೀತಿಯ ಮಾವನವರು ನಮ್ಮ ಶಾಲೆ ಮಕ್ಕಳಿಗೆ ಸುಮಾರು 17,500 ರೂಪಾಯಿ ಸರ್ಕಾರದಿಂದ ಬರುವಂತ ಒಂದು ಕ್ರಿಯಾ ಯೋಜನೆ ಮಾಡಿದಾರ. ಅವ್ರಿಗೆ ನಮ್ಮ ಊರಿನ ಗೌಡ್ರು, ನಮ್ಮ SDMC ಇವತ್ತಿನ ಅಧ್ಯಕ್ಷರವರು, ಅದಕ್ಕ ಅವರು ಮತ್ತು ಇಲ್ಲಿರುವಂತ ಎಲ್ಲರೂ ಕೂಡಿ ನಮ್ಮ ಸಾಹೇಬರಿಗೆ ಸನ್ಮಾನ ಮಾಡೋಣ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ಬರ್ರಿ.
ಹಂಗ ಬಿಡಕದು ನೀ ಬಂದ್ ಮಾಡಿ ಬಂದ್ ನೋಡಿ ಸಂಜೆ.
ಏ ಬರ್ರಿ ಮೋರ, ನಿಮ್ಮದು ಶ್ರಮ ಭಾಳ ಅದ. ಅವ್ರಿಗೆ ಆಮೇಲೆ ಅವ್ರಿಗೆ ಅಸ್ಕಿಸ್ರಿ ಆಮೇಲೆ.
ಹಿಂದಕ್ಕೆ ಒಳ್ಳೆ ನಾವೇನು ಮಾಡ್ಬೇಕು? ಸರಿ, ಫೋಟೋ ತಕೊ ಮೊದಲು. ಏ, ಫೋಟೋ ಎದಕ್ಕೆ ತಕೋ?
ಏ ಹಾಕ್ ಹಾಕ್, ಏ ಬರ್ರಿ ಸರ್,
ವಿಡಿಯೋನೇ ಮಾಡಿಲ್ಲಿ ಮಾಡಕತ್ತೀಯನು ಹಂಗ.
ಹಾಕ್. ಏ ಫೋಟೋ ತೆಗಿಪ. ಹಾ, ಈ ಕಡೆ ಒಬ್ರು ಬರ್ರಿ, ಬರ್ರಿ ಸರ್.